ಇಡೀ ಜಗತ್ತೇ ಕಾಯ್ತಾ ಇದ್ದಂಥ ಅದ್ಭುತ ದೃಶ್ಯ. ರಾಮಲಲ್ಲನ ಮೂರ್ತಿ ಯಾವ ರೀತಿಯಾಗಿದೆ, ಹೇಗಿದೆ, ಅದರ ಕಾಂತಿ ಹೇಗಿದೆ, ಮುಖ ಹೇಗಿದೆ, ಮುಖ ಸ್ವರೂಪ ಹೇಗಿದೆ, ಅದನ್ನು ನೋಡೋದಕ್ಕೆ ಇಡೀ ಜಗತ್ತೇ ಕಾಯ್ತಾ ಇದೆ. ಯಾಕಂತಂದ್ರೆ ನಾವೆಲ್ಲ ಕಡೆಗಳಲ್ಲಿ ರಾಮನ್ ನೋಡ್ತೀವಿ, ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯನ ಎಲ್ಲ ಕಡೆ ನೋಡ್ತೀವಿ. ಆದರೆ ಇಲ್ಲಿ ಅಂದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗುವಂತಹ ರಾಮನ ಮೂರ್ತಿನೇ ವಿಶಿಷ್ಟವಾದಂತಹ ಮೂರ್ತಿ ರಾಮಲಲ್ಲ. ಅಂದ್ರೆ ಐದು ವರ್ಷ ರಾಮ ಐದು ವರ್ಷದಲ್ಲಿರುವಾಗ ಬಾಲರಾಮ ಹೇಗಿದ್ದ ಅನ್ನುವಂತಹ ದರ್ಶನ ಇವತ್ತಾಗಿದೆ, ಇವತ್ತಾಗಿದೆ ಆ ದರ್ಶನ. ಅಯೋಧ್ಯೆಯಲ್ಲಿ ಭವ್ಯ ದಿವ್ಯ ದರ್ಶನವನ್ನ ಕೊಟ್ಟಿದ್ದಾನೆ ಶ್ರೀರಾಮ. ಇಡೀ ಜಗತ್ತೇ ಕಾಯ್ತಾ ಇದ್ದಂತಹ ಆ ಅದ್ಭುತವಾದಂತಹ ದೃಶ್ಯ ಇವತ್ತು ಇವತ್ತು ರಾಮ ಭಕ್ತರಿಗೆ ಆ ದೃಶ್ಯ ಸಿಕ್ಕಿದೆ. ಅಯೋಧ್ಯೆಯಲ್ಲಿ ಬಾಲರಾಮನ ಸಂಪೂರ್ಣವಾದಂತಹ ದೃಶ್ಯವನ್ನ ಕಣ್ತುಂಬಿಸಿಕೊಂಡಿದ್ದಾರೆ ಇಡೀ ಜಗತ್ತಿನ ಜನ. ಅಯೋಧ್ಯೆಯಲ್ಲಿ ಭವ್ಯ ದಿವ್ಯ ದರ್ಶನವನ್ನ ಕೊಟ್ಟಿದ್ದಾನೆ ಶ್ರೀರಾಮ. ಹತ್ತು ತಲೆಮಾರುಗಳ ಶತಕೋಟಿ ಜನರ ಜನ್ಮ ಇವತ್ತು ಸಾರ್ಥಕ ಆಯಿತು. ಯಾಕಂತಂದ್ರೆ ಐನೂರು ವರ್ಷಗಳ ಐನೂರು ವರ್ಷಗಳ ಹೋರಾಟ, ಐನೂರು ವರ್ಷಗಳ ಆ ಕಾತುರ, ಐನೂರು ವರ್ಷಗಳ ನೋಡಿ, ಇದು ಇದು ಶ್ರೀರಾಮನ ಐದು ವರ್ಷದ ಶ್ರೀರಾಮನ ರಾಮಲಲ್ಲನ ವಿಗ್ರಹ. ಅದು ಕೂಡ ನಮ್ಮ ಕರ್ನಾಟಕದಲ್ಲಿ ಮೈಸೂರಿನ ಶಿಲ್ಪಿ ಕೆತ್ತಿರುವಂತಹ. ಎಸ್, ಶತಶತಮಾನಗಳು ಕಳೆದವು, ಶತಶತಮಾನಗಳು ಕಳೆದವು. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಶತಶತಮಾನಗಳು ಕಳೆದಿದ್ದು ಆ ಕಾತುರ ಈ ರಾಮನನ್ನ ನೋಡೋದಕ್ಕೆ. ಇವತ್ತು ನಾವೇನ್ ನೋಡ್ತಾ ಇದ್ದೀವಿ, ಈ ರಾಮನನ್ನ ನೋಡೋದಕ್ಕೆ ಐನೂರು ವರ್ಷಗಳು ಬೇಕಾಯಿತು, ಕಾಯ್ಬೇಕಾಯಿತು ನಾವೆಲ್ಲರೂ ಕೂಡ. ಐನೂರು ವರ್ಷಗಳ ಆ ಕಾಯುವಿಕೆಗೆ ಇವತ್ತು ಆ ಬಾಲರಾಮ ದರ್ಶನವನ್ನ ಕೊಟ್ಟಿದ್ದಾನೆ. ಎಷ್ಟೋ ಹೃದಯಗಳಿಗೆ, ಎಷ್ಟೋ ಜನ್ಮಗಳಿಗೆ ಇವತ್ತು ಸಾರ್ಥಕತೆಯ ಭಾವನೆ ಕಾಣಿಸ್ತಾ ಇದೆ ಆ ರಾಮನ ಮುಖ ನೋಡಿದ ತಕ್ಷಣ. ಹೇಗಿದೆ ನೋಡಿ ಮೂರ್ತಿ, ಅದು ಕೂಡ ಒಂದು ಹೆಮ್ಮೆ ನಮ್ಮ ಕರ್ನಾಟಕದಲ್ಲಿ ಮೈಸೂರಿನ ಶಿಲ್ಪಿ ಕೆತ್ತಿರುವಂತಹ ಈ ಅದ್ಭುತವಾದಂತಹ ಶಿಲ್ಪ, ಅದ್ಭುತವಾದಂಥದ್ದು. ಇಂತಹ ಒಂದು ಶಿಲ್ಪವನ್ನು ನೀವೆಲ್ಲೂ ಕಾಣಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ನಾರ್ಮಲ್ ಆಗಿ ನಾವು ವಯಸ್ಕ ರಾಮನ್ನ ನೋಡ್ತೀವಿ, ಆದ್ರೆ ಬಾಲರಾಮನನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಇವತ್ತು ಬಾಲರಾಮನನ್ನ ನೋಡುವಂತಹ ಒಂದು ಅದ್ಭುತ ಗಳಿಗೆ ಇವತ್ತು ನಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ. ನೋಡಿ ಆ ಮಂದಸ್ಮಿತ ನೋಡಿ, ಮುಖದಲ್ಲಿ ಮಂದಸ್ಮಿತ ಹೇಗಿದೆ ನೋಡಿ. ಆ ಕೆನ್ನೆ, ಕಣ್ಣು, ತುಟಿ, ಹಣೆ, ರಾಮನ ಆ ಬಾಲ ರಾಮನನ್ನ ವಿವರಿಸೋದಕ್ಕೆ ನಮಗೆ ಪದಗಳು ಸಿಗಲ್ಲ. ಮಂದಸ್ಮಿತ ರಾಮನ ಕೈಯಲ್ಲಿ ಜಗಮಗಿಸೋ ಕೋದಂಡ, ಕೋದಂಡವನ್ನ ಹಿಡಿದಿರುವಂತಹ ಕೋದಂಡರಾಮ, ಕೋದಂಡರಾಮ ಅಂತ ಕೂಡ ಕರೀತಾರೆ. ಎಷ್ಟು ಆ ಮುಗುಳ್ನಗು, ಮಂದಸ್ಮಿತವನ್ನ ನಾವು ಆ ಮೂರ್ತಿಯಲ್ಲಿ ಕಾಣಬಹುದು. ಈ ರಾಮನನ್ನು ನೋಡೋದಕ್ಕೆ ಐನೂರು ವರ್ಷಗಳಿಂದ ಕಾಯಬೇಕಾಯಿತು. ಐನೂರು ವರ್ಷಗಳಿಂದ, ಆ ಐನೂರು ವರ್ಷಗಳ ಕಾಯುವಿಕೆಗೆ ಇವತ್ತು ರಾಮ ಅವತರಿಸಿದ್ದಾನೆ ಅಯೋಧ್ಯೆಯಲ್ಲಿ. ಮತ್ತೊಮ್ಮೆ ಅವತರಿಸಿದ್ದಾನೆ ರಾಮ. ಐದು ವರ್ಷದ ಬಾಲರಾಮನಾಗಿ ಅವತರಿಸಿದ್ದಾನೆ. ಶಲ್ಯ ಪಂಚೆಯ ಮೂಲಕ ಒಂದು ಕೈಯಲ್ಲಿ ಕೋದಂಡವನ್ನ ಹಿಡಿದುಕೊಂಡಂತಹ ಬಾಲರಾಮನ ಈ ಮೂರ್ತಿಯನ್ನ ನೋಡೋದೇ ಚಂದ. ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಈ ವಿಗ್ರಹಕ್ಕೆ, ಇದೇ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ. ಪ್ರಾಣಶಕ್ತಿಯನ್ನ ಆವಾಹನೆ ಮಾಡಿ ಈ ಈ ಮೂರ್ತಿಗೆ ಪ್ರಾಣವನ್ನ ನೀಡಲಾಗತ್ತೆ. ಈಗ ಎಲ್ಲರೂ ಕಾಯ್ತಾ ಇರುವಂಥದ್ದು ಆ ಪ್ರಾಣ ಪ್ರತಿಷ್ಠಾಪನೆಯ ದಿನವನ್ನ. ಬಲರಾಮನ್ ಬಾಲರಾಮನ ಮುಖದ ತುಂಬ ದಿವ್ಯ ಕಾಂತಿ ಕಾಣಿಸ್ತಾ ಇದೆ ನಿಮಗೆ. ಆ ಮಂದಸ್ಮಿತ ದಿವ್ಯ ಕಾಂತಿ, ಆ ಪದಗಳೇ ತೋಚೋದಿಲ್ಲ ರಾಮನನ್ನ ವರ್ಣಿಸೋದಕ್ಕೆ, ಬಾಲರಾಮನನ್ನ ವರ್ಣಿಸೋದಕ್ಕೆ.